ಅಲ್ಲ, ಕಾರ್ಯಕರ್ತರಿಗೊಂದು ಒಳ್ಳೆ
ಅದೇ ಒಂದೇ ಸಂದೇಶ ಹೋಗುತ್ತೆ.
ನಿಮ್ಮ ಆಶೀರ್ವಾದನೂ ಇರ್ಲಿ.
ಬರೇ.
ಈಗ ಇದನ್ ಚೆನ್ನಾಗಿ ತೋರ್ಸ್ಬೇಕಷ್ಟೇ. ನೀವು ಸುಮ್ಮನೆ ಹೋಟ್ಲಿಗೆ ಲಿಮಿಟ್ ಮಾಡ್ಬಿಟ್ಟಿರಿ ಅಂತ.
ಇದು ಅಲ್ಲಲ್ಲ, ಇದು ಐತಿಹಾಸಿಕ ದಿನ ಆದ್ರಿಂದ.
ನೋಡ್ತೀವಿ, ಈಗ ಟಿವಿ ಆನ್ ಮಾಡ್ತೀವಿ.
ಭದ್ರಾವತಿ ರಾಜಕೀಯದಲ್ಲಿ ಇದು ಐತಿಹಾಸಿಕ ಮೈಲಿಗಲ್ಲು ಸರ್ ಇದು.
ಎಷ್ಟು ವರ್ಷ ಅಂತ ಹೀಗೆ ಇರೋದಪ್ಪ, ಸಂತೋಷ ಇರ್ಲಿ.
ಮಂಡ್ಯದಲ್ಲಿ ನಮ್ ಜೀವ ಹಿಂಡಾಕ್ಬಿಟ್ರಿ.
ಹಣೆ ಬಾರ ಇದ್ದಾಗ ಆಗತ್ತೆ.
ಅಲ್ಲ, ಉಸ್ತುವಾರಿ ಸಚಿವರು ಇವತ್ತು ಬಂದಿದ್ದಾರೆ.
ಮಂಡ್ಯದಲ್ಲಿ ಇದ್ವಿ.
ಅದೇ ಒಂದೇ ಸಂದೇಶ ಹೋಗುತ್ತೆ.
ನಿಮ್ಮ ಆಶೀರ್ವಾದನೂ ಇರ್ಲಿ.
ಬರೇ.
ಈಗ ಇದನ್ ಚೆನ್ನಾಗಿ ತೋರ್ಸ್ಬೇಕಷ್ಟೇ. ನೀವು ಸುಮ್ಮನೆ ಹೋಟ್ಲಿಗೆ ಲಿಮಿಟ್ ಮಾಡ್ಬಿಟ್ಟಿರಿ ಅಂತ.
ಇದು ಅಲ್ಲಲ್ಲ, ಇದು ಐತಿಹಾಸಿಕ ದಿನ ಆದ್ರಿಂದ.
ನೋಡ್ತೀವಿ, ಈಗ ಟಿವಿ ಆನ್ ಮಾಡ್ತೀವಿ.
ಭದ್ರಾವತಿ ರಾಜಕೀಯದಲ್ಲಿ ಇದು ಐತಿಹಾಸಿಕ ಮೈಲಿಗಲ್ಲು ಸರ್ ಇದು.
ಎಷ್ಟು ವರ್ಷ ಅಂತ ಹೀಗೆ ಇರೋದಪ್ಪ, ಸಂತೋಷ ಇರ್ಲಿ.
ಮಂಡ್ಯದಲ್ಲಿ ನಮ್ ಜೀವ ಹಿಂಡಾಕ್ಬಿಟ್ರಿ.
ಹಣೆ ಬಾರ ಇದ್ದಾಗ ಆಗತ್ತೆ.
ಅಲ್ಲ, ಉಸ್ತುವಾರಿ ಸಚಿವರು ಇವತ್ತು ಬಂದಿದ್ದಾರೆ.
ಮಂಡ್ಯದಲ್ಲಿ ಇದ್ವಿ.
ನಮ್ಮ ಎಲೆಕ್ಷನ್ಸ್ನೆಲ್ಲ ಮುಗಿಸಿ ಈ ಕಡೆಗೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆಗೆ ನಾವೆಲ್ಲ ಬಂದಿದ್ದೇವೆ. ಒಂದೊಂದೇ ಕ್ಷೇತ್ರಗಳ ಸಮಸ್ಯೆಗಳನ್ನೆಲ್ಲ ನಾವು ಕೂತು ಅಧ್ಯಯನ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಹಳ ಚೆನ್ನಾಗಿ ಚುನಾವಣೆ ನಮ್ಮ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಮಾಡ್ತಾ ಇದ್ದಾರೆ. ಒಂದು ಒಮ್ಮತದ ಒಂದು ಕಾರ್ಯಕ್ರಮವನ್ನು ಭದ್ರಾವತಿ ಕ್ಷೇತ್ರದಲ್ಲಿ ಮೂಡಿಸಿದ್ದೇವೆ. ಈಗಾಗಲೇ ಹಿಂದೆ ಬಂದು ನಾನು ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಇಬ್ಬರು ಪರಾಜಿತ ಅಭ್ಯರ್ಥಿಯನ್ನು ಕೂಡ ಒಟ್ಟಿಗೆ ಮಾಡಿ ಚುನಾವಣೆಯನ್ನ ಪ್ರಾರಂಭವನ್ನು ಮಾಡಿಸಿ ಹೋಗಿದ್ದು ತಮಗೆಲ್ಲ ಬಹುಶಃ ನೆನಪಿರಬೇಕು. ನಾಳೆ ಬೆಳಗ್ಗೆಯಿಂದ ಭದ್ರಾವತಿ ಕ್ಷೇತ್ರದ ಎರಡು ಕಾರ್ಯಕರ್ತರು ಇಬ್ಬರು ಸೇರಿ ಬಹುಶಃ ಒಂದು 10,000 ಬಿಟ್ಟರೆ ಮಿಕ್ಕಿದ ವಿಧಾನಸೌಧ ಸಭೆಯಲ್ಲಿ ಎಲ್ಲ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ಬಂದಿದ್ದು ತಮಗೆಲ್ಲ ಗೊತ್ತಿರುವಂತ ವಿಚಾರ. ಕಳೆದ ಲೋಕಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಒಂದು 15-16 ಸಾವಿರ ಅಂತರದಿಂದ ನಮಗೆ ಬಂದಿದ್ರು ಕೂಡ ನಮಗೆ ಹೆಚ್ಚಿಗೆ ಸಮಾಧಾನ ತರಲಿಲ್ಲ.
ಸೊ ಪರಿಶೀಲನೆ ಮಾಡಿದಾಗ ನಾವೆಲ್ಲ ಒಗ್ಗಟ್ಟಿನಿಂದ ನಮ್ಮ ಕಾರ್ಯಕರ್ತರ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಒಂದು ಅಭಿಪ್ರಾಯಕ್ಕೆ ಬಂದು ನನ್ನ ಇಬ್ಬರು ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರಿಬ್ಬರು ಸೇರಿ ನಾವಿಬ್ಬರೂ ಸೇರಿ ಒಟ್ಟಿಗೆ ಚುನಾವಣಾ ಪ್ರಚಾರ ನಡೆಸೋದು ಅಂತೇಳಿ ನಮ್ಮ ಸಮ್ಮುಖದಲ್ಲಿ ತೀರ್ಮಾನವನ್ನ ಮಾಡಿದ್ದಾರೆ. ಸೊ ನಾಳೆ ಬೆಳಗ್ಗೆಯಿಂದನೇ ಸುಮಾರು 10 ಕಡೆ ಈಗಾಗಲೇ ಗುರುತನ್ನ ಮಾಡಿದ್ದಾರೆ. ಜಂಟಿ ಪ್ರಚಾರ ಮಾಡಿ, ಅಂದರೆ ಬಹಿರಂಗ ಸಭೆಗಳಲ್ಲ, ಎಲ್ಲ ಸ್ಥಳೀಯ ಮುಖಂಡಗಳನ್ನೆಲ್ಲ ಕರೆಸ್ಕೊಂಡು ಆ ಒಂದು ಸಂದೇಶವನ್ನ ಈಗಾಗಲೇ ನಾನು ಪ್ರತ್ಯೇಕವಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನ ಮತ್ತು ಜನತಾದಳ ಕಾರ್ಯಕರ್ತರು ಇಬ್ಬರು ಕೂಡ ಪ್ರತ್ಯೇಕವಾಗಿ ನಾವು ಮಾತಾಡಿದ್ದೇವೆ. ಕಾರ್ಯಕರ್ತರ ಅಭಿಪ್ರಾಯ, ಇಬ್ಬರು ನಾಯಕರುಗಳ ಅಭಿಪ್ರಾಯ, ಒಟ್ಟಿಗೆ ಸೇರಿದ್ದೇವೆ ಅನ್ನೋ ಒಂದು ಸಂದೇಶವನ್ನ ಇನ್ನ ನಮ್ಮ ಮತದಾರರಿಗೂ ಕೊಡಬೇಕು ಅನ್ನೋದು ಇಬ್ಬರಲ್ಲೂ ಕೂಡ ಒಂದು ಅಭಿಪ್ರಾಯ ಇದೆ.
ಭದ್ರಾವತಿ ಕ್ಷೇತ್ರದಲ್ಲಿ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಎರಡು ಗುಂಪುಗಳು ಒಂದಾಗಿ ಕೆಲಸ ಮಾಡಿದ್ರೆ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಗೆಲ್ತೇವೆ, ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳಿದಾಗ ಅಲ್ಲಿ ಪ್ರಾಮಾಣಿಕವಾಗಿ ಕೈ ಜೋಡಿಸ್ಬೇಕು ಅಂತ ಹೇಳಿ ನಮ್ಮ ಅಭಿಪ್ರಾಯ. ಯಾಕೆಂದ್ರೆ ನಮ್ಮ ಆಂತರಿಕವಾದಂಥ ವಿಚಾರದಲ್ಲಿ ಅಭ್ಯರ್ಥಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ನೇರವಾಗಿ ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಚುನಾವಣೆ ನಮ್ಮ ಚುನಾವಣೆ ಇದು, ಈ ಚುನಾವಣೆಯಲ್ಲಿ ನಾವು ಗೆಲ್ಲೇಬೇಕು. ನಾಳೆಗೆ ಒಂದು ಮಾರ್ಗಸೂಚಿ ಆಗ್ತದೆ ಇದು. ಹಾಗಾಗಿ ನೀವೆಲ್ಲರೂ ಇವತ್ತು ಏನು ನಾವು ಮತ್ತು ಬಿ.ಕೆ. ಸಂಗಮೇಶ್ವರವರು ನಮ್ಮ ಡಿ.ಕೆ. ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ, ಒಂದು ಒಪ್ಪಂದಕ್ಕೆ ಬಂದಿದ್ದೇವೆ. ನಾವೆಲ್ಲರೂ ನಮ್ಮ ನಮ್ಮ ಕಾರ್ಯಕರ್ತರುಗಳು ಯಾರೇ ಎಲ್ಲೇ ಹೋಗಿದ್ರು ಸಹ ಪ್ರಾಮಾಣಿಕವಾಗಿ ನಮ್ಮ ನಾಳಿನ ಬದುಕಿಗಾಗಿ, ಉಳುವಿಗಾಗಿ ನಮ್ಮ ಜೊತೆಯಲ್ಲೇ ಮತ್ತೆ ಬರೋದ್ರ ಮೂಲಕ ಪಕ್ಷದ ಅಭ್ಯರ್ಥಿಯಾದ ಮಧು ಬಂಗಾರಪ್ಪನವರಿಗೆ ಮತಯಾಚನೆ ಮಾಡೋದ್ರ ಮೂಲಕ ಭದ್ರಾವತಿ ಕ್ಷೇತ್ರದಲ್ಲಿ ಕಳೆದ ಸಾಲಿನಲ್ಲಿ ಕೇವಲ 12,000 ಮತದಾನ ಬಂದಿತ್ತು,
ಅಂತರ.
ಸರ್, ಒಂಚೂರು ಜಾಗ ಬಿಡಿ ಸರ್.
ಲೀಡ್ ಬಂದಿತ್ತು.
ಹಲೋ, ಆಮೇಲೆ ತಗೊಳ್ಳೋದು ಸ್ವಲ್ಪ.
ಅದರಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಮಾತಾಡ್ತಾ ಹೇಳಿದ್ರು, ನೀವು ಎರಡು ಜನ ಒಂದಾದ್ರೆ ಸುಮಾರು 30,000 ಮೇಲೆ ನಾವು ಲೀಡ್ ತಗೊಳ್ಬೋದು, 30-40 ಸಾವಿರದ ಮೇಲೆ ಲೀಡ್ ತಗೊಳ್ಬೋದು ಅಂತ ಹೇಳಿದ್ರು. ಆ ಒಂದು ದಿಕ್ಕಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಜೆಡಿಎಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಬಹಳಷ್ಟು ಮುನ್ಸ್ಗಳಿದ್ರು ಸಹ ಇದು ನಾಳಿನ ರಾಜಕೀಯದ ಭವಿಷ್ಯಕ್ಕಾಗಿ ಒಂದು ಒಳ್ಳೆಯ ತೀರ್ಮಾನಗಳನ್ನ ನೀವೆಲ್ಲರೂ ತೆಗೆದುಕೊಳ್ಬೇಕಾಗ್ತದೆ. ಮನಸ್ಸನ್ನ ಬಹಳ ತೊಂದರೆಯಲ್ಲಿ ಸಿಲುಕಿಸ್ತೇನೆ. ಬಹುತೇಕ ನೀವೆಲ್ಲರೂ ಯಾವುದೇ ಒತ್ತಡದಲ್ಲಿದ್ದರೂ ಸಹ ಆ ಒತ್ತಡಗಳನ್ನು ಮರೆಯೋದ್ರ ಮೂಲಕ ನಾಳೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಮಧು ಬಂಗಾರಪ್ಪನ ಗೆಲ್ಲಿಸ್ಕೊಡೋದ್ರ ಮೂಲಕ ಈ ಚುನಾವಣೆಯಲ್ಲಿ ಬಹುತೇಕ ದೇಶಕ್ಕೆ ಸುದ್ದಿ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಸುದ್ದಿ ಆಗಲಿ ಅಂತೇಳಿ, ಆ ಸುದ್ದಿ ಆಗಲಿಕ್ಕೆ ಕಾರಣೀಭೂತರು ತಾವು ಆಗಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿಯನ್ನ ಮಾಡಿಕೊಡ್ತಾ, ಪ್ರಾರ್ಥನೆಯನ್ನ ಮಾಡಿಕೊಡ್ತಾ, ಇವತ್ತು ಏನು DK Shivakumar ಅವರ ಸೂತ್ರ ಏನಿದೆಯೋ ಸರಿಯಿದೆ. ಯಾಕೆಂದ್ರೆ ರಾಜಕಾರಣ ಒಂದು ಬಹಳಷ್ಟು ವಿಚಾರಗಳನ್ನು ಹೇಳಿದ್ರು ಅವರು. ಅವರು ಹೇಳಿದಂಥ ವಿಚಾರಗಳು ಸರಿಯಾಗಿದೆ ಅಂತೇಳಿ ನಾವುಗಳು ಸಹ ಅಂದುಕೊಂಡು ಈ ಒಮ್ಮತದ ತೀರ್ಮಾನಕ್ಕೆ ಬಂದಿದ್ದೇವೆ. ನಾವೆಲ್ಲರೂ ಸೇರಿ ನಾಳೆಯಿಂದ ಇನ್ನು ಉಳಿದಿರ್ತಕ್ಕಂಥ 48 ಗಂಟೆಗಳ ಕಾಲ, 48 ಅಂತ ನಾವು ಹೇಳ್ತಾ ಇದ್ವಿ, ನನಗೆ ಗೊತ್ತಿರೋ ಮಟ್ಟಿಗೆ ಇನ್ನೂ ಜಾಸ್ತಿ ಇದೆ, 60, 72 ಗಂಟೆ ಇದೆ.
72. ನಮಗೆ ಹೊರಗಡೆ ನಿಮಗೆ ನಮ್ಗೆ 48 ಇದೆ, ನಿಮ್ಗೆ 72
ನಿಮ್ಗೆ 72 ಗಂಟೆ ಇದೆ.
ಅಲ್ಲಲ್ಲ, ನೀವು ಎಲ್ಲೇ ಇದ್ರೂ ಮಾತಾಡ್ಬೋದು, ನಿಮಗೂ 78 ಗಂಟೆ ಇದೆ.
ಇದೆ.
ನಾವೇನಾದ್ರು ತಪ್ಪು ಮಾಡಿದ್ರೆ ಫೋನಲ್ಲಿ ಹೇಳ್ಬೋದು ಅಂತ, ಫೋನಲ್ಲಿ ಮಾತಾಡ್ಬೋದು.
ಅದಕ್ಕಿದೆ ಅದಕ್ಕಿದೆ.
ದಯಮಾಡಿ ಅದನ್ನು ಹೇಳಿ, ನಾವು ಖಂಡಿತ ಅದನ್ನು ಪಾಲಿಸ್ತೀವಿ. ಯಾಕೆಂದ್ರೆ ಒಳ್ಳೇದಾಗ್ತದೆ ಅಂದ್ರೆ, ಯಾಕೆಂದ್ರೆ ರಾಜಕಾರಣ ನಾವೆಲ್ಲರೂ ಆ ದಿಕ್ಕಿನಲ್ಲಿ ಯೋಚನೆ ಮಾಡಿದಾಗ ಮಾತ್ರ ಒಳ್ಳೇದಾಗ್ತದೆ. ನಮ್ಮ ನಮ್ಮ ವಿಚಾರಗಳನ್ನೇ ನಮ್ಮ ಮನಸ್ಸಲ್ಲೇ ಇಟ್ಕೊಂಡು ಕೊರಗೋದ್ರಿಂದ ನಾವ್ಯಾರು ಕಾಲೆಳೆದು ಹೇಳಿದ್ವಿ, ನಾವ್ಯಾರು ಕಾಲೆಳೆದು ಹೇಳಿದ್ವಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ನಾವು ತೊಡಗೋದು ಬೇಡ. ಎರಡು ಜನ ಸೇರಿ, ಎರಡು ಗುಂಪುಗಳು ಸೇರಿ ಇವತ್ತು ಏನು ನಮ್ಮ ಹಿರಿಯ ನಾಯಕರ, ರಾಜ್ಯ ನಾಯಕರ ಅಪೇಕ್ಷೆ ಏನಿದೆ, ಆ ಅಪೇಕ್ಷೆಯನ್ನು ಈಡೇರಿಸ್ತಕ್ಕಂಥ ಕಾರ್ಯಕ್ರಮ ನಮ್ಮಿಂದ ಆಗಬೇಕು, ಆಗ್ತದೆ. ನಾನಂತೂ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಪಕ್ಷದ ಕಾರ್ಯಕರ್ತರಲ್ಲಿ, ಅಭಿಮಾನಿಗಳಲ್ಲಿ. ಈ ಚುನಾವಣೆಯಲ್ಲಿ ನಿಮ್ಮ ಶ್ರಮ ಅತಿ ಅಮೂಲ್ಯ, ಹೆಚ್ಚು ಮತಗಳನ್ನು ಕೊಡಿಸೋದ್ರ ಮೂಲಕ. ಯಾಕೆಂದ್ರೆ ಗೆದ್ದಂಥ ಸಂದರ್ಭದಲ್ಲಿ ಸಿಗುವಂಥ ಒಂದು ಉತ್ಸಾಹ ಸಿಗುತ್ತಲ್ಲ, ಅದು ನಿಮ್ಗೆಲ್ರಿಗೂ ಬರಲಿ. ಮಧು ಬಂಗಾರಪ್ಪನ ಗೆಲುವಲ್ಲಿ ನಾವೇನ್ ಕಳ್ಕೊಂಡಿದೀವೋ ಅದೆಲ್ಲ ಸಿಗುತ್ತೆ, ಸಿಗಲಿ ಅಂತ ಹೇಳಿ, ನಿಮ್ಗೆಲ್ರಿಗೂ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಡ್ತಾ, ನಾವೆರಡು ಜನ ಪ್ರಾಮಾಣಿಕವಾಗಿ ಮಾಡಿದ್ರೆ 50,000 ಮೇಲೆ ಲೀಡ್ ತಗೊಳ್ತೀವಿ. ಅದರಲ್ಲಿ ಎರಡನೇ ಮಾತು.
ವಿಶ್ವಾಸ ಸರ್.
ವಿಶ್ವಾಸ ಇದೆ. ನಮ್ಮ ಕಾರ್ಯಕರ್ತರ ಮೇಲೆ ನಮಗೆ ನಂಬಿಕೆ ಇಲ್ಲ, ಬರುತ್ತೆ.
ಸರ್, ನಿಮ್ಮ ನಡುವಿನ ವಿಶ್ವಾಸ ಕಾರ್ಯಕರ್ತರ ಮೂಲಕ
100% ನಾವೇನ್ ಹೇಳ್ತೀವಿ ನಮ್ಮ ಕಾರ್ಯಕರ್ತರು ಕೇಳ್ತಾರೆ, ಅದಕ್ಕೆ ಅನುಮಾನ ಬೇಡ.
ಈ ಮುಂಚೆ ನಡೆದ ಹೊಡೆದಾಟಗಳು, ಗಲಾಟೆಗಳು ಎಲ್ಲವೂ ಮಾಫಿ.
ಅಣ್ಣ, ಇದು ಎಲ್ಲರೂ ಈ ದೇಶದಲ್ಲಿ ನಾವಿಬ್ರೇ
ಅಣ್ಣ.
ನಾವು ಹೊಡೆದಾಡಿಲ್ವನ್ರಿ?
ಹೊಡೆದಾಡಿಲ್ಲ ಅಣ್ಣ. ಈ ದೇಶದಲ್ಲಿ ಹೊಡೆದಾಡದವರೆಲ್ಲ ಒಂದಾಗಿದ್ದಾರೆ. ಇವತ್ತು ಮಾಯಾವತಿ ಮತ್ತೆ ಇವರು ಮುಲಾಯಂ ಸಿಂಗ್ ನೋಡಿದ್ರ ಯಾಕೆ ಎಲ್ಲ ಮುಲಾಯಂ ಸಿಂಗ್ಗೆ ಇವತ್ತು.
ಅಖಿಲೇಶ್ ಮುಲಾಯಂ ಸಿಂಗ್, ಮುಲಾಯಂ ಸಿಂಗ್ ಒಂದೇ ಸ್ಟೇಜ್ ಇವತ್ತು.
ಅದಕ್ಕಿಂತ ನಾವಿನ್ ಯಾವ ದೊಡ್ಡವರಣ್ಣ?
ಅಲ್ಲ ಸರ್, ನಿಮ್ಮಿಬ್ಬರ ನಡುವೆ ಈ ಸಮನ್ವಯ ಸಾಧಿಸಕ್ಕೆ DK Shivakumar ಅವರು ಬರ್ಬೇಕಾಯ್ತಾ?
ಇಲ್ಲ, ನಾವ್ಯಾವತ್ತು ವೈಯಕ್ತಿಕವಾಗಿ ಜಗಳಾಡಿಲ್ಲ ಅಣ್ಣ. ಆ ಒಂದು ಜೋಡಣೆನ ಇವತ್ತು ಶಿವಕುಮಾರ್ ಅವ್ರು ಮಾಡವ್ರೆ. ನಾವ್ ಯಾವತ್ತೂ ಜಗಳಾಡಿಲ್ಲ ವೈಯಕ್ತಿಕವಾಗಿ.
ಓಕೆ ಸರ್, ಸರ್.
ಪಾರ್ಟಿ ಪ್ರಿನ್ಸಿಪಲ್ಸ್ ಮೇಲೆ ಎರಡು ಪಕ್ಷದವ್ರು ಇದ್ದಾರೆ.
ಸರ್, ಭದ್ರಾವತಿ ತಾಲೂಕಿದು ಹಿಸ್ಟಾರಿಕಲ್ ಡೇ ಸರ್ ಹಾಗಾದ್ರೆ ಇವತ್ತು.
ದೇವರಣೆ.
ಈಗಾಗಲೇ ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ನಮಗೆ ಏನು ಆದೇಶವನ್ನು ಕೊಟ್ಟಿದ್ದಾರೋ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತೀವಿ ಅಂತ ಹೇಳಿ ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂಥ ಮಧು ಬಂಗಾರಪ್ಪನವರು ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ನಮ್ಮಲ್ಲಿ ಅಪ್ಪಾಜಿಗೌಡರಲ್ಲಿ ಭಿನ್ನಾಭಿಪ್ರಾಯ ಇತ್ತು. ಆದರೆ ಇವತ್ತು ಆ ಭಿನ್ನಾಭಿಪ್ರಾಯವನ್ನು ಬದಿಗೊತ್ತಿ ನಮ್ಮ ಮಧು ಬಂಗಾರಪ್ಪರ ಗೆಲುವಿಗೋಸ್ಕರ ನಾವು, ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿ ಸುಮಾರು ಭದ್ರಾವತಿ ಕ್ಷೇತ್ರದಲ್ಲಿ ಎರಡೂ ಪಕ್ಷದ ವತಿಯಿಂದ 1 ಲಕ್ಷ ಮತವನ್ನು ಕೊಡಿಸುವಂಥ ಪ್ರಯತ್ನ, 1 ಲಕ್ಷಕ್ಕಿಂತ ಹೆಚ್ಚು ಮತವನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತೀವಿ. ಅದ್ರಾಗ ಯಾವುದೇ ಅನುಮಾನ ಇಲ್ಲ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.